ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆರು ಗಂಟೆ. ಈಗ ಆರು ಗಂಟೆಯಿಂದ ನಾನು ರಾತ್ರಿ ಮಲಗೋವರೆಗೂ ಏನೇನೆಲ್ಲ ಮಾಡ್ತೀನಿ ಅಂತ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ನಾನು ಏನೇನು ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ.
ಇದು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಯಾವ ಜಾಗ ಅಂತ ನೀವು ಆ ಪ್ಲೇಸನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಯಾವ ಪ್ಲೇಸ್ ಅಂತ ನೋಡಿ ಗೊತ್ತಾಗುತ್ತೆ. ಯಾವ ಪ್ಲೇಸ್ ಇರ್ಬೋದು ಹಾಗೆ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡಿ ಯಾರಾದರೂ ಕಮೆಂಟ್ ಮಾಡೋದಾದರೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಆ ಪ್ಲೇಸಿಗೆ ಹತ್ರ ಫುಲ್ ಬಂದ್ವಿ. ಈ ಪ್ಲೇಸ್ ಯಾವುದಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ನೋಡ್ತಾ ಇದ್ದಂಗೆ ಗೊತ್ತಾಗಿರುತ್ತೆ ಯಾವುದು ಅಂತ. ಹೌದು, ನಾವು ಆದಿಚುಂಚನಗಿರಿಗೆ ಬಂದ್ವಿ. ಆದಿಚುಂಚನಗಿರಿಗೆ ಬಂದಿದ್ದು ನಾನು ಇದು ತುಂಬ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಿದ್ದು, ಹೋಗೇ ಇರಲಿಲ್ಲ, ಈಗ ಬಂದೆ. ತುಂಬ ಅಂದರೆ ತುಂಬ ಲಾಂಗ್ ಟೈಮ್ ಆದಮೇಲೆ, ತುಂಬ ಲಾಂಗ್ ಟೈಮ್ ಅಂದರೆ ವರ್ಷ, ತುಂಬ ವರ್ಷ, ಒಂದು ಐದಾರು ವರ್ಷ, ಒಂದು ಐದಾರು ಏಳು ವರ್ಷ ಆದಾಗ್ಲ ಆದಮೇಲೆ ಬಂದಿರೋದಿದು. ತುಂಬ ಚೆನ್ನಾಗಿ ಇತ್ತು ಮತ್ತು ಎಲ್ಲ ಚೇಂಜಸ್ ಆಗಿತ್ತು. ಆವಾಗಲೇ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಆಗಿತ್ತು, ಚೇಂಜಸ್ ಆಗಿತ್ತು ಎಲ್ಲ. ನೋಡಿ, ಫೈನಲಿ ಆದಿಚುಂಚನಗಿರಿ ಮೇಲ್ಗಡೆ ಬಂದಾಯಿತು. ಜನ ಭಾನುವಾರ ಆಗಿರೋದ್ರಿಂದ ದ ಜನ ತುಂಬ ಜನ ಜಾಸ್ತಿ ಇದ್ದರು ಫ್ರೆಂಡ್ಸ್. ಫೋಟೋ ತೆಗಿಯೋಕೆ ಬಿಡ್ತಾರೋ ಇಲ್ವೋ ಅಂತ ಭಯ ಆಗ್ತಿತ್ತು ನನಗೆ. ಕೆಲವು ಸರ್ತಿ ಫೋಟೋ ತೆಗಿಯೋಕೆ ಹೋದರೆ ಅಲ್ಲಿ ಫೋನ್ ಕಿತ್ಕೊಂಡು ಉಂಡಿ ಒಳಗಡೆ ಎಲ್ಲ ಹಾಕ್ಬಿಡ್ತಾರೆ, ಆ ಥರ ಹಾಕ್ತಾರೇನೋ ಅಂತ ಭಯ ಆಗಿತ್ತು. ಸೊ ಏನು ಆ ಥರ ಏನೂ ಇರಲಿಲ್ಲ. ಒಂದೇ ಒಂದು ಕಡೆ ಪೊಲೀಸ್ ಹೇಳ್ತಾಯಿದ್ರು ಅಷ್ಟೇ, ಫೋನ್ ಕಿತ್ಕೊತೀವಿ, ಫೋನ್ ಇಟ್ಕೊಂಡು ನಿಂತ್ಕೋಬೇಡಿ ಅಂತ. ಯಾರಿಗೆ ಅವ್ರು ಯಾ ಏನಕ್ಕೆ ಆ ಥರ ಹೇಳ್ತಾರೆ ಅಂದರೆ, ನಾವು ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ನಿಂತಿದ್ರೆ ಮುಂದೆ ಬೇರೆ ಬರೋಂತಹ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಅಂತ ಆ ಥರ ಹೇಳ್ತಾರೆ ಅಷ್ಟೇ. ಕೆಲವು ಕಡೆ ಧರ್ಮಸ್ಥಳದಲ್ಲಿ ಎಲ್ಲ ಕಿತ್ಕೊಂಡು ಹಾಕೇ ಬಿಡ್ತಾರೆ ಬಿಡಿ. ಇದು ಬೆಟ್ಟದ ಮೇಲೆ ಹೋಗೋ ಜಾಗ, ಹೋಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ಸತಿ ಹೋಗಬೇಕು, ಹೋಗ್ತೀವಿ ಯಾವಾಗ ಬೆಟ್ಟ ಎಲ್ಲ ಹತ್ಕೊಂಬರ್ತೀವಿ. ಇದು ಬೆಟ್ಟದ ಮೇಲೆ ಹೋಗೋ ಜಾಗ ಫ್ರೆಂಡ್ಸ್ ಇದು. ನೋಡಿ ಇಲ್ಲಿ ತನಕ. ಮತ್ತು ಇದು ಈ ಕಡೆ ಫ್ರಂಟು. ಅದಾದಮೇಲೆ ಫ್ರೆಂಡ್ಸ್ ಈ ಕಡೆ ಬಂದೆ. ಇಲ್ಲಿ ವ್ಯೂಸ್ ವ್ಯೂ ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗ್ರೀನರಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸುಮ್ಮನೆ ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ ಅಷ್ಟೇ ಸಿಂಪಲಾಗಿ.
ಅಲ್ಲಿ ನೋಡಿದಾಯಿತು, ಈಗ ವಾಪಸ್ ಹೋಗ್ತಾ ಇದ್ದೀನಿ. ಇದು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹಾಗೆ ನೋಡಿ ಗೊತ್ತಾಗುತ್ತೆ. ಹಾಂ, ಅದೇ ಹೋಗ್ತಾ ಇದ್ದೀವಿ. ಇದು ನೋಡಿ ಸ ಫ್ರೆಂಡ್ಸ್, ಇದು ನಾವು ಆದಿಚುಂಚನಗಿರಿಗೆ ಬರ್ತೀವಲ್ಲ ಎಂಟ್ರೆನ್ಸ್ ಇದು, ಬೆಟ್ಟದ ಮೇಲೆ ಹೋಗೋಂಥ ಎಂಟ್ರೆನ್ಸ್ ಇದು. ಸ್ಟ್ರೀಟಲ್ಲಿ ಅಲ್ಲಿ ಆ ಕಡೆ ಸೈಡಲ್ಲಿ ಏನೂ ತೊಗೊಳ್ಲಿಲ್ಲ ನಾನು, ಹಾಗೆ ಹೋದೆ. ಇವಾಗ ನಾನು ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ಮಾರ್ಗೋನಹಳ್ಳಿ ಡ್ಯಾಮ್ ಇದೆಯಲ್ಲ, ಆ ಡ್ಯಾಮಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಡ್ಯಾಮ್ ಹೆಸರು ಹೇಳಬಾರ್ದು, ಯಾರಾದರೂ ನೋಡಿ ಕಂಡುಹಿಡಿತಾರ ಅಂತ ಅಂದ್ಕೊಂಡೆ, ಬಟ್ ಬಾಯಿ ತಪ್ಪಿ ಹೇಳೇ ಬಿಟ್ಟೆ. ಮಾರ್ಗೋನಹಳ್ಳಿ ಡ್ಯಾಮಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದು ಫುಲ್ಲು ಕೂಡ ಆ ಡ್ಯಾಮ್ದೇ ಫುಲ್. ಅದು ಕೆರೆ ಅಂತಾರೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಆ ಡ್ಯಾಮದು ಅದು ಫುಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ತೋರಿಸ್ತೀನಿ ನೋಡಿ ಒಂದು ಸತಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ಅಜ್ಜಿದು ಅಜ್ಜಿದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಆದಷ್ಟು ಇಂಥವ್ರ ಹತ್ರ ನೀವು ಏನಾದರೂ ವ್ಯಾಪಾರ ಮಾಡಿ ಫ್ರೆಂಡ್ಸ್. ಯಾಕೆ ಅಂದರೆ ಪಾಪ ಕೆಲವ್ರಿಗೆ ಮನೆಗಳಲ್ಲಿ ಅದನ್ನು ವ್ಯಾಪಾರ ಮಾಡ್ಕೊಂಡು ಹೋದರೆ ಮಾತ್ರ ಊಟ ಹಾಕೋದು. ನೋಡಿ ಇದು ಚುರ್ಮುರಿ. ಅದಾದಮೇಲೆ ಒಳಗಡೆ ಹೋದೆ, ಒಳಗಡೆ ಪಾರ್ಕ್ ಇತ್ತು. ಪಾರ್ಕ್ ಅಂದರೆ ಅದು ಡ್ಯಾಮ್ದು. ಇದು ಫ್ರೆಂಡ್ಸ್ ಅದು ಡ್ಯಾಮ್ಗೆ ಒಳಗಡೆ ಮೇಲಕ್ಕೆ ಹೋಗೋದು ಪ್ಲೇಸು. ಇದು ಡ್ಯಾಮ್ ನೀರು ಬಿಡೋದು, ಅಂದರೆ ನೀರು ಯಾವಾಗಲೂ ಬಿಡಲ್ವಂತೆ, ಈವ್ನಿಂಗ್ ಏನೋ ಬಿಡ್ತಾರೆ ಅಂತ ಹೇಳಿದ್ರು, ಅದು ಗೊತ್ತಿಲ್ಲ ನನಗೆ. ನಾನು ಇದೇ ಫಸ್ಟ್ ಟೈಮ್ ಆ ಮಾರ್ಕೊಂಡಳ್ಳಿ ಡ್ಯಾಮಿಗೆ ಹೋದು. ಇದು ಎಲ್ಲಿದೆ ಅಂತ ಅಂದರೆ ಇದೇನು ತುಂಬ ದೂರ ಇಲ್ಲ, ಕುಣಿಗಲ್ ಬಿಟ್ಟು ಸ್ವಲ್ಪ ಮುಂದೆ ಹೋಗಬೇಕು. ಆಲ್ಮೋಸ್ಟು ಯಾರಾದರೂ ಆ ಕಡೆ ಸೈಡವರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ ಅಷ್ಟೇ. ಕುಣಿಗಲಿಂದ ಸ್ವಲ್ಪ ಮುಂದೆ ಹೋಗಬೇಕು. ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ ಇಲ್ಲಿ ಹೋದಾಗ. ಬೇರೆ ಕಡೆ ಇಲ್ಲೆಲ್ಲ ರಿಸ್ಟ್ರಿಕ್ಷನ್ಸ್ ಇರುತ್ತೇನೋ ಮೇ ಬಿ, ಅಲ್ಲೇನು ರಿಸ್ಟ್ರಿಕ್ಷನ್ಸ್ ಅಂತ ಏನೂ ಇರಲಿಲ್ಲ. ಇದು ಪಾರ್ಕು. ಮ್ಯಾಂಗೋಸ್ ಬಿದ್ದಿದ್ವು ತುಂಬ ಮೇಲ್ಗಡೆ ಮರದ ಮೇಲಿಂದ. ನಾನು ತಗೋಬೇಕಂತ ಟ್ರೈ ಮಾಡ್ತಿದ್ದೆ, ಬಟ್ ಅದು ನೋಡಿ ಫ್ರೆಂಡ್ಸ್, ಇದು ಡ್ಯಾಮ್ ಒಳಗಡೆ ಒಳಗಡೆ ತಕ್ಕೊಂಡಿರೋ ಡ್ಯಾ ಮೇಲ್ಗಡೆ ಬಂದ್ಬಿಟ್ಟು ಡ್ಯಾಮ್ ಇದೆಯಲ್ಲ ಅಲ್ಲಿ ತಗೊಂಡಿರೋದು. ಇಲ್ಲಿಂದನೇ ನೀರುಗಳನ್ನ ಅವರು ಬಿಡೋದು. ಒಳ್ಳೆ ಸಮುದ್ರದ ಅಲೆಗಳ ಥರ ಹೊಡಿತಾ ಇತ್ತು ಅದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಎಂಜಾಯ್ ಮಾಡಿದೆ ಫ್ರೆಂಡ್ಸ್.
ಇದು ಎಲ್ಲಿ ಅಂದರೆ ಇದೊಂದು ಬಸ್ ಸ್ಟಾಪು. ನೋಡೋಣ ಹೇಳಿ ಫ್ರೆಂಡ್ಸ್, ಇದು ಯಾವ ಬಸ್ ಸ್ಟಾಪ್ ಇರ್ಬೋದು ಅಂತ ನೋಡೋಣ. ನಾನು ಕಮೆಂಟ್ ಮಾಡಿ ಯಾವ ಬಸ್ ಸ್ಟಾಪ್ ಅಂತ ಯಾರಾದರೂ ಗೊತ್ತಿರೋರಿದ್ರೆ. ಮನೆಗೆ ಬಂದ್ವಿ, ಈಗ ಸಂಜೆ ಆಗಿತ್ತು ಫ್ರೆಂಡ್ಸ್. ಈಗ ಮನೆಗೆ ಬಂದ್ವಿ, ಊಟ ಮಾಡಬೇಕಿತ್ತಲ್ವಾ, ಸೊ ಊಟ ಮಾಡಬೇಕು. ಅಲ್ಲಿಂದ ಊಟ ಮಾಡ್ಕೊಂಬಂದಿಲ್ಲ ಔಟ್ಸೈಡು, ಅದಕ್ಕೋಸ್ಕರ ಮನೇಲೇ ಏನಾದ್ರು ಸಿಂಪಲಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಏನು ಮಾಡ್ತೀವಿ ಅಂತ ನೋಡಿ. ಇದು ಏನಂದರೆ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಕಡಿಮೆ ಸಿಗ್ತದೆ ಅಂತ ಟೊಮೊಟೊ ಒಂದೇ ಸತಿ ಮೂರು ನಾಲ್ಕು ಕೆ ಜಿ ತಂದು ಇಕ್ಕೊಂಬಿಟ್ಟು ಒಂದು ಕೆ ಜಿ ಟೊಮೊಟೊ ಇಲ್ಲೇ ವೇಸ್ಟು, ಫ್ರಿಜ್ಜಲ್ಲೇ ಇಟ್ಟಿದ್ದಿದ್ದು. ಆದರೆ ನೋಡಿ ಒಂದು ಕೆ ಜಿ ಟೊಮೊಟೊ ವೇಸ್ಟ್ ಆಯಿತು. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ ಆಯಿತಾ. ಇವಾಗ ಫ್ರೆಂಡ್ಸ್ ಏನು ಗೊತ್ತಾ, ಅರ್ಜೆಂಟಾಗಿ ಮಾಡ್ತಾಯಿರೋದು ಅಡುಗೆ. ಸೊ ಇದು ಟೊಮೊಟೊದು ಹಸಿಗೊಜ್ಜು ಅಂತಾರಲ್ಲ, ಅದನ್ನು ಹೆಂಗೆ ಮಾಡೋದು ರುಚಿ ರುಚಿಯಾಗಿ ತೋರಿಸ್ಕೊಂಡು ಕೊಡ್ತೀನಿ. ಅರ್ಜೆಂಟಾಗಿ ಮಾಡ್ಕೊಳ್ಳೋ ಥರದ್ದು ತೋರಿಸ್ಕೊಡ್ತೀನಿ ನೋಡ್ಕೊಳ್ಳಿ. ಈಗ ಹಸಿಮೆಣ್ಸಿನ್ಕಾಯಿ, ಇವಾಗ ಟೊಮೊಟೊದು ಗೊಜ್ಜು ಮಾಡೋಕ್ಕೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಟೊಮೊಟೊ ತೊಳೆದಿದ್ದೀನಿ, ಅದನ್ನು ಸ್ವಲ್ಪ ಇದಾಗಿದೆ ಕಟ್ ಮಾಡ್ಕೊಂಡು, ಮೆಣಸು, ಜೀರಿಗೆ, ಆಮೇಲೆ ಉಪ್ಪು, ಇದು ಏನು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಹೆಂಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಂಡು ಕೊಡ್ತೀನಿ. ಇಲ್ಲಿ ಗ್ಯಾಸ್ ಮೇಲೆ ಗ್ಯಾಸ್ ಗ್ಯಾಸ್ ಮೇಲೆ ನೀರಿಟ್ಟಿದ್ದೀನಿ, ಅದು ಕಾಯ್ಕೊತಾ ಇದೆ. ಇದನ್ನು ತೊಳೆದ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ಹೇಳ್ತೀನಿ. ಇದು ಚೆನ್ನಾಗಿಲ್ದಿರೋ ಕಡೆಲ್ಲ ಕಟ್ ಮಾಡ್ಕೊಂಬಿಟ್ಟು ಅದರೊಳಗಡೆ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯನ್ನು ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ಬಿಡ್ತೀನಿ. ನಾಲ್ಕು, ಒಂದು ಖಾರಕ್ಕೆ ತಕ್ಕಂಗೆ ಐದು, ಒಂದೆರಡು ಕಾಳು ಮೆಣಸು ಒಂದೆರಡು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಅದೆಲ್ಲ ಬೆಂದ ಮೇಲೆ ಮತ್ತು ಅದನ್ನು ಇದಕ್ಕೆ ಹಾಕ್ಕೊತೀನಿ. ಇವಾಗ ಮುದ್ದೆ ಮಾಡಬೇಕು, ಮುದ್ದೆ ಮುದ್ದೆ. ಇವಾಗ ಹಸಿ ಇದು ಕೊತ್ತಂಬರಿ ಸೊಪ್ಪು ಹಾಕಿದೆ, ಅದು ಮೊಟ್ಟೆ ಬೇಯ್ತಾ ಇದೆ, ಆಮೇಲೆ ಅದು ಕೂಡ ಬೇಯ್ತಾ ಇದೆ. ನೋಡಿ ಇವಾಗ ಇದೆಲ್ಲ ಹಾಕಿದ್ದೀನಿ. ಏನೇನು ಹಾಕಿದ್ದೀನಪ್ಪ ಅಂತ ಅಂದರೆ ಜೀರಿಗೆ, ಮೆಣಸು, ಆಮೇಲೆ ಟೊಮೊಟೊ, ಮತ್ತು ಈರುಳ್ಳಿ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಆ ಬೇಯಿಸ್ಕೊಂಡಿರೋದನ್ನ ಹಾಕಿದ್ದೀನಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕಿದ್ದೀನಿ, ಒಂಚೂರು ತಣ್ಣಗಾಗಲಿ ಅಂತ. ಇವಾಗ ಕರೆಕ್ಟಾಗಿ ಹೇಳ್ತೀನಿ ನೋಡ್ಕೊಳ್ಳಿ ಏನೇನು ಹಾಕಿದ್ದೀನಿ ಅಂತ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಮೂರನ್ನು ಬೇಯಿಸ್ಕೊಂಡು ಹಾಕಿದ್ದೀನಿ. ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದನ್ನು ರುಬ್ಕೊಂಡು ಬರ್ತೀನಿ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಇದನ್ನು ರುಬ್ಬೋದು. ರುಬ್ಬಿದ ಮೇಲೆ ಮುದ್ದೆ ಜೊತೆಗೆ ಮೊಟ್ಟೆ ಹಾಕ್ಕೊಂಡು ತಿಂತಾಯಿದ್ರೆ
ಫ್ರೆಂಡ್ಸ್, ಇವಾಗ ಮುದ್ದೆಗೆ ಇಟ್ಟಿದ್ದೀವಿ. ಅದು ಮುದ್ದೆ ಮಾಡ್ಕೊಂಡು ಕೊಡ್ತಾರೆ ನಮ್ಮ ಮಮ್ಮಿ. ಅದು ತಿಂದ್ಬಿಟ್ಟು ಆಮೇಲಿಂದ ತಿನ್ನುವಾಗ ತೋರಿಸ್ತೀನಿ ಫ್ರೆಂಡ್ಸ್ ಹೆಂಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಮುದ್ದೆ ಮೊಟ್ಟೆ ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಖತ್ತು ಟೇಸ್ಟಿಯಾಗಿತ್ತು. ಸ್ವಲ್ಪ ಖಾರ ಅನ್ನಿಸ್ತು ನನಗೆ ಅಷ್ಟೇ, ಇನ್ನೇನಿಲ್ಲ. ಖಾರ ಅನ್ನಿಸ್ತು ಸ್ವಲ್ಪ. ತುಂಬ ಚೆನ್ನಾಗಿತ್ತು. Thank you for watching friends.